ಬಾರ ಎಸಿ ಅದೇನೋ. ಹೋಗು ಹೋಗು, ನೀನು ಹಂಗೆ ಹೋಗು.
ಎಲ್ಲಿ ಹೋಯ್ತದೆ ಅವ್ವ? ಏನವ್ವ? ಅವ್ವ, ಎಲ್ಲಿಗೆ?
ಹಾಕ್ಬೇಕು ಲೈವ್ ಲೈವಿಗೆ ಹಾಕದೆ.
ಲೈವ್ ಅಲ್ಲ, ಲವ್ ಹಾಕದೆ.
ಬೆಳಿ.
ಏ ಎಸಿ ಆದ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Vishalakshi Kannadathi YouTube channel. ನಾನು ಈ ಸಲ ಅಮ್ಮನ ಮನೆಗೆ ಹೋಗಿದ್ದೆ. ಹೋಗಿದ್ನಲ್ಲ, ನಮ್ಮ ಮನೆದೇವ್ರ ಬೆಟ್ಟಕ್ಕೆ ಹೋಗ್ಬಿಟ್ಟು ತುಂಬ ದಿನ ಆಯ್ತಲ್ಲ, ಒಂದ್ಸಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಗ್ಬಿಟ್ಟು ನಾನು, ನಮ್ಮ ಆಂಟಿ, ಆಂಟಿ ಮಗಳು, ಮಕ್ಕಳು ಎಲ್ರೂ ಹೋಗಿ ಬರೋಣ ಅಂತ ಹೊರಟ್ವಿ. ಹೋಗಿ ಅಲ್ಲಿ ದೇವರಿಗೆ ಹಣ್ಣು ಕಾಯಿ ಎಲ್ಲ ಬೇಕಿತ್ತಲ್ವ, ಎಲ್ಲ ತಗೊಂಡ್ವಿ. ಯಪ್ಪಾ, ಈ ಮಕ್ಕಳನ್ನ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಹೋಗೋದಕ್ಕಿಂತ ಮನೇಲಿ ಇದ್ದಿದ್ದರೆ ಬೆಟರ್ ಆಗಿತ್ತಲ್ಲ ಅಂತ ಅನಿಸ್ಬಿಡ್ತು. ಅಷ್ಟು ಗೋಳೈಕತ್ತಾರೆ. ಸೊ ಏನು ಮಾಡೋದು, ಮನೆದೇವ್ರ ಬೆಟ್ಟಕ್ಕೆ ಹೋಗಿ ತುಂಬಾ ನಾನು ಜಾತ್ರೆಗೂ ಹೋಗಿರಲಿಲ್ಲ, ಹಂಗಾಗ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದು. ದೇವಸ್ಥಾನ ಹತ್ರ ಬಂದ್ವಿ. ಹೆಂಗೋ ನಮ್ಮ ಅದೃಷ್ಟಕ್ಕೆ ಪೂಜೆ ಏನು ಮುಗ್ದಿರಲಿಲ್ಲ. ಒಂದೊಂದ್ಸಲ ಏನು ಮಾಡಿಬಿಡ್ತಾರೆ ಅಂದರೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ತಾರೆ. ನಾವು ಬರೋ ಅಷ್ಟೊತ್ತಿಗೆ ಒಂದೊಂದ್ಸಲ ಪೂಜೆನೇ ಸಿಗ್ತಿರಲಿಲ್ಲ, ಹಂಗಾಗ್ಬಿಟ್ಟಿರೋದು. ಸೊ ಇವತ್ತು ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ. ಇನ್ನೂ ಅವಾಗ ತಾನೇ ಪೂಜೆ ಮಾಡ್ತಿದ್ರು, ಅರ್ಚಕರು ಲೇಟಾಗಿ ಬಂದಿದ್ರಂತೆ, ಹಂಗಾಗ್ಬಿಟ್ಟು ಸೊ ಪೂಜೆನೂ ಸ್ವಲ್ಪ ಲೇಟಾಗಿ ಆಗ್ತಿತ್ತು. ಖುಷಿ ಆಯಿತು, ಹೆಂಗೋ ಪೂಜೆ ಟೈಮಿಗೆ ಕರೆಕ್ಟಾಗಿ ಬಂದ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಪ್ಲೇಸ್ ಇರೋದು ನಮ್ಮೂರಿಗೆ ಹತ್ರನೇ ಆಗುತ್ತೆ, ತಿರುಪತಿಹಳ್ಳಿ ಅಂತ ಹೇಳ್ಬಿಟ್ಟು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದಿರೋದು. ರಂಗನಾಥಸ್ವಾಮಿ ಬೆಟ್ಟದ ಮೇಲ್ಗಡೆ ಇರೋದು ದೇವಸ್ಥಾನ. ನಾವಿಲ್ಲಿ ಕೆಳಗಡೆ ಭೂತಪ್ಪ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಮಕ್ಳು ಇಟ್ಕೊಂಡು ಬೆಟ್ಟದ ಮೇಲ್ಗಡೆ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಕೆಳಗಡೆನೇ ಪೂಜೆ ಮಾಡಿಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಅಯ್ ಬಂದ ಬಂದ ಬೆಳ್ಳಿ. ಅಯ್ಯೋ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇದನ್ನೇನಕ್ಕೆ ಮಾ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂದರೆ, ನಾನು ಓದಿದ್ದು ಪಿ ಯು ಸಿನ ನಾನು ಇದೇ ಕಾಲೇಜಲ್ಲಿ. ಇದು ಇವಾಗ ಕಾನ್ವೆಂಟ್ ಆಗಿದೆ. ನಾ ಆ ಕಡೆ ಸೈಡು ನಮ್ಮದು ಕಾಲೇಜಿತ್ತು. ನಮ್ಮ ಕಾಲೇಜೆಲ್ಲ ಇವಾಗ ಅಷ್ಟು ಸ್ಟ್ರೆಂತ್ ಜಾಸ್ತಿ ಇಲ್ಲ ಅಂದ್ಬಿಟ್ಟು ಅದೆಲ್ಲ ಮುಚ್ಚೋಗ್ಬಿಟ್ಟಿದೆ. ಹಾಗಾಗ್ಬಿಟ್ಟು ಇವಾಗ ಅಲ್ಲಿ ಕಾನ್ವೆಂಟನ್ನ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಹೆಸರು ಬೂದೇಶ್ವರ ಮಠ ಅಂತ. ಇದು ನಮ್ಮ ಸುತ್ತಮುತ್ತ ಇರೋರ್ಗೆ ಎಲ್ರಿಗೂ ಗೊತ್ತು. ಇದು ತುಂಬಾ ಫೇಮಸ್ ದೇವಸ್ಥಾನ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ.
ಫಸ್ಟ್ ಪೂಜೆ ಫಸ್ಟು ಪೂಜೆ ಮಾಡಿಸ್ಕೊಂಡು ಬರ್ಬೇಕು. ಹ್ಞೂ, ಫಸ್ಟ್ ಪೂಜೆ ಮಾಡಿಸ್ಕೊಂಡು ಬರೋಣ ಇರು. ನೀಟಾಗಿ ವಿಡಿಯೋ ನೋಡ್ಕೊಂಡು ವಿಡಿಯೋ ಮಾಡು. ಒಳಗಡೆ ವಿಡಿಯೋ ಮಾಡಂಗಿರಲ್ಲ ಅನ್ಸುತ್ತೆ. ಒಳಗಡೆ ವಿಡಿಯೋ ಮಾಡಂಗಿರಲ್ಲ ಅನ್ಸುತ್ತೆ.
ಹಿಂಗೆ ಹಿಂಗೆ.
ಇಲ್ಲಿ ಭವಿಷ್ಯ. ಇಳಿಯ, ಹಂಗೆಲ್ಲ ಹತ್ತಬಾರ್ದು. ಹಾಂ.
ನಾನು ಪಿ ಯು ಸಿನ ಇಲ್ಲೇ ಓದಿದ್ದು. ನಾನು ತಗೊಂಡಿದ್ದು ಆರ್ಟ್ಸನ್ನೇ. ನಾನು ಇಲ್ಲೇ first P U C, second P U C ಇಲ್ಲೇ ಇತ್ತು. ಸೊ ಹಂಗಾಗ್ಬಿಟ್ಟು ನಮ್ಮಮ್ಮವ್ರು ಹಾಸನ್ಗೆಲ್ಲ ಹೋಗೋದು ಬೇಡ, ಇಲ್ಲೇ ಇದೆಯಲ್ಲ, ಇಲ್ಲೇ ಹೋಗು ಅಂತ ಹೇಳ್ಬಿಟ್ಟು ನನ್ನನ್ನು ಇಲ್ಲೇ ಕಾಲೇಜಿಗೆ ಸೇರಿಸಿದ್ರು. ಸೊ ನಾನು ಇಲ್ಲೇ ಓದಿದ್ದು. ನಾವು ಓದಬೇಕಾದ್ರೆ ಇಲ್ಲಿ ದೇವಸ್ಥಾನ ಇತ್ತು, ಮತ್ತು ಶಿವನದೊಂದು ಮಂಟಪ ಕಾಣಿಸ್ತಿದೆಯಲ್ಲ, ಆ ಮಂಟಪ ಇತ್ತು. ಬಟ್ ಇಷ್ಟೊಂದೆಲ್ಲ ಏನು ಇವಾಗ ಫುಲ್ ಇಂಪ್ರೂವ್ಮೆಂಟ್ ಮಾಡಿದ್ದಾರಲ್ಲ, ಇಷ್ಟೊಂದೆಲ್ಲ ಏನೂ ಕಟ್ಸಿರಲಿಲ್ಲ ಆವಾಗ, ಮಾಮೂಲಿಯಾಗಿತ್ತು. ನಮ್ಮದು ಎರಡು ಸಾವಿರದ ಹದಿಮೂರರಲ್ಲಿ ನನ್ನ ಕಾಲೇಜ್ ಮುಗಿದಿದ್ದು. ನಮ್ಮ ಕಾಲೇಜ್ ಮುಗಿಯೋವರೆಗೂ ಮಾಮೂಲಿಯಾಗೇ ಇತ್ತು. ನಮ್ಮ ಕಾಲೇಜೆಲ್ಲ ಮುಗಿದು ಸ್ವಲ್ಪ ವರ್ಷ ಆದಮೇಲೆ ಈ ಥರ ಎಲ್ಲ ಫುಲ್ಲು ಚೇಂಜ್ ಮಾಡಾಕ್ಬಿಟ್ಟಿದ್ದಾರೆ. ನೋಡೋಕ್ಕೇ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ನಮ್ಮ ಅಕ್ಕಪಕ್ಕದ ಊರುಗಳಲ್ಲಿ ಈ ಥರ ಏನಾದರೂ ಒಂದು ಬದಲಾವಣೆಗಳಾಗಿ ಅದು ನೋ ಪ್ಲೇಸ್ಗಳು ನೋಡೋಕ್ಕೆ ತುಂಬಾ ಚೆನ್ನಾಗಿದ್ದರೆ ಅದು ನಮಗೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. So I am so happy. ಈ ಥರ ಒಂದು ಸ್ಥಳದಲ್ಲಿ ನಾವು ಓದಿದ್ದು ಅಂತ ಹೇಳ್ಕೊಳಕ್ಕೇ ಏನೋ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ಏನೋ ಒಂಥರ ಖುಷಿ ಅನ್ನಿಸ್ತಿರುತ್ತೆ. ನಾವು ಓದಬೇಕಾದ್ರೆ ಆ ಸರ್ಗಳು ಎಷ್ಟು ಸಪೋರ್ಟಿವ್ ಆಗಿ ಎಷ್ಟು ನೀಟಾಗಿ ನೋಡ್ಕೊಳ್ಳೋರು. ಅಂದರೆ ನಮ್ಮದು ದೊಡ್ಡ ಕಾಲೇಜಲ್ಲ, ಚಿಕ್ಕ ಕಾಲೇಜಿನೇ, ಸ್ಟ್ರೆಂತು ಸ್ವಲ್ಪ ಕಮ್ಮಿನೇ ಇತ್ತು. ಸೊ ಹಾಗಾಗ್ಬಿಟ್ಟು ನಮ್ಮ ಸರ್ಗಳಿಗೆ ಪ್ರತಿಯೊಬ್ಬರು ಸ್ಟೂಡೆಂಟ್ಗಳು ಸಹ ಅವ್ರಿಗೆ ಗೊತ್ತಿರ್ತಿತ್ತು. ಅವ್ರ ಹೆಸ್ರು, ಅವ್ರು ಯಾರ್ಯಾರು, ಎಲ್ಲಿಂದ ಬರ್ತಾರೆ ಅನ್ನೋದನ್ನು ಕೂಡ ಸಹ ಅವ್ರಿಗೆ ಗೊತ್ತಿರ್ತಿತ್ತು. ಸೊ ಎಷ್ಟು ನೀಟಾಗಿ ನೋಡ್ಕೊಳ್ಳೋರು, ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು. ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಮಿಸ್ ಮಾಡ್ಕೊತಿದ್ವಿ, ಎಷ್ಟು ಬೇಗ ಲೈಫ್ ಕಳೆದೋಯ್ತು ಅಂತಲೇ ಅನಿಸ್ಬಿಡುತ್ತೆ.
ನೀ ಹೋಗ್ಬೋದಾ ಒಳಗಡೆ? ಹೋಗ್ಬೋದಾ?
ಇಲ್ಲಿ ಶಿವರಾತ್ರಿ ಟೈಮಲ್ಲಿ, ಇದು ಶಿವನ ದೇವಸ್ಥಾನ ಆಗಿರೋದ್ರಿಂದ ವರ್ಷಕ್ಕೊಂದ್ಸಲ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಇಲ್ಲಿ ಜಾತ್ರೆ ಆಗುತ್ತೆ. ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ನಮ್ಮ ಸುತ್ತಮುತ್ತ ಎಷ್ಟು ಹಳ್ಳಿಗಳಿದ್ದಾವೆ ಅಷ್ಟು ಹಳ್ಳಿ ಜನನೂ ಸಹ ಈ ಜಾತ್ರೆಗೆ ಸೇರ್ತಾರೆ. ತುಂಬ ಗ್ರ್ಯಾಂಡಾಗಿ ನಡೆಯುವಂಥ ಜಾತ್ರೆ ಅಂತಲೇ ಹೇಳ್ಬೋದು ಇದು.
ಬಾ, ಏನು ಮಾಡಬಾರ್ದು. ಹ್ಮ್ ಅಜವ. ಹ್ಮ್ ಅಜವ. ಹ್ಮ್ ಹುಷಾರು ಭವಿಷ್ಯ. ಇಳಿ ಕೆಳಗಡೆ, ಎಲ್ಲ ಮೇಲೆ ಹತ್ಬಾರ್ದು. ನಡಿ, ಬೇಡ, ಬಾ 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 ಬಾ, ಹೋಗೋಣ. ನಡಿ ನಡಿ ನಡಿ, ಹೋಗೋಣ ಬಾ. ನಾನು ಬಿಟ್ಟು ಹೋಗ್ತೀನಿ ಈಗ, ಬಾರ ನಡಿ. ಹಾ
ನೋಡಿ, ನನ್ನ ಮಗ ಎಷ್ಟು ಕಾಟ ಕೊಡ್ತಾನೆ ಅಂದರೆ, ಹತ್ತು ನಿಮಿಷ ನಾನು ಕರೆಕ್ಟಾಗಿ ಎಲ್ಲೂ ಕುತ್ಕೊ ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಎಲ್ಲೋದ ಅವ್ನು, ಯಾವ ಕಡೆ ಹೋದ, ಎಲ್ಲಾರ ಬಿದ್ದುಬಿಡ್ತಾನೆ ಅಂತ ಬರೀ ಅವನನ್ನು ನೋಡ್ಕೊಳ್ಳೋದೇ ಆಗುತ್ತೆ.
ಅಲ್ಲೇ ನಿಂತ್ಕ, ಫೋಟೋ ತೆಗಿತೀನಿ.
ಅಷ್ಟು ಕಾಟ ಕೊಡ್ತಾನೆ ನನಗೆ.
ಫೋಟೋ ತೆಗೇನಾ?
ಈ ಪ್ಲೇಸಿಗೆ ಬಂದರೆ ನಾವು ಓದ್ತಿದ್ದ ದಿನಗಳೇ ನಮಗೆ ನೆನಪಾಗುತ್ತೆ.
ತೆಗೇನಾ? ಕರೆಕ್ಟಾಗಿ ನಿಂತ್ಕ, ನೀಟಾಗಿ ನಿಂತ, ನೀಟಾಗಿ ಮಾಮೂಲಿಯಾಗಿ ನಿಂತ್ಕ.
ನಾವು ಓದ್ತಿದ್ದು, ನಮ್ಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದರು, ಎಲ್ಲರೂ ದೇವಸ್ಥಾನಕ್ಕೆ ಬರ್ತಿದ್ದು, ಬರೀ ಈ ನೆನಪುಗಳೇ ಜಾಸ್ತಿ ಆಗ್ಬಿಡುತ್ತೆ.
ಹಂಗೆಲ್ಲ ನಿಂತ್ಕೋಬಾರ್ದು. ನೀ ಒಳ್ಳೆ ಹುಡುಗಲ್ವಾ, ನೀಟಾಗಿ ನಿಂತ್ಕೋಬೇಕು. ಇಲ್ಲಿ ನೋಡು, ಎಲ್ಲಿ? ಹುಷಾರು.
ಇವ್ರದ್ದೇನು ಇನ್ನೂ ಮುಗಿಯಂಗೆ ಇಲ್ವಲ್ಲ ಅಂತನ. ಊಟ ಊಟ ಮಾಡ್ಕೊಂಡು ಹೋಗೋದಾ? ಏನು ಸಖತ್ತಾಗೈತೆ ಅಲ್ವಾ ಪ್ಲೇಸು. ನಾವೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಇಷ್ಟು ಇರಲೇ ಇಲ್ಲ ಬರುವಾಗ. ನಮ್ಮ ಕಾಲೇಜೆಲ್ಲ ಮುಗಿದ್ಮೇಲೆ ಇಷ್ಟೆಲ್ಲ ಇದು ಮಾಡಿದ್ದು. ಏನು ಊಟ ಮಾಡ್ಕೊಂಡು ಹೋಗೋದಾ ಆಂಟಿ? ನಿಂತ್ಕ ನೀನೇ. ಅಯ್ಯೋ,
ವಾ ಬಿಳಿ ತಗ.
ಏನು ಬರ್ಡೇನಾ? ಹೌದು.
ಓಕೆ ಫ್ರೆಂಡ್ಸ್, ಯಾರೆಲ್ಲರೂ ಈ ವಿಡಿಯೋನ ನೋಡಿದ್ರೆ ಎಲ್ರಿಗೂ thank you so much. And ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್.
ಭವಿಷ್ಯ ಹೆಂಗೈತೆ?
ಆ್ಯಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, take care, bye.
ಚೆನ್ನಾಯ್ತಾ? ಸೂಪರಾ?